2 ದಿನಗಳ ಕಾಲ ಆಯೋಜಿಸಲಾಗಿದ್ದ ಚಿತ್ರದುರ್ಗ ಚಿಕ್ಕಮಗಳೂರು ಪ್ರಥಮ ಅಂತರ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮಾರೋಪ ಸಮಾರಂಭ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಸಾಣೇಹಳ್ಳಿಯಲ್ಲಿ ನಿನ್ನೆ ನಡೆಯಿತು. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಶಾಸಕ ಎಚ್ಡಿ ತಮ್ಮಯ್ಯ, ವಿಧಾನ ಪರಿಷತ್ ಸದಸ್ಯ ಕೆಎಸ್ ನವೀನ್, ಸಮ್ಮೇಳನದ ಅಧ್ಯಕ್ಷ ಡಾ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಸಾಹಿತ್ಯ ಇಲ್ಲದೆ ಮನುಷ್ಯನ ಮನುಕುಲವು ಸಾಹಿತ್ಯ ಇಲ್ಲದೆ ಬದುಕಕ್ಕೆ ಸಾಧ್ಯ ಇಲ್ಲ.
ಬಳಿಕ ಬಸವರಾಜ ಬೊಮ್ಮಾಯಿ, ಬದುಕಿಗೆ ಆಹಾರ, ನೀರು ಹಾಗೂ ಗಾಳಿ ಮುಖ್ಯವಾಗಿರುವಂತೆ ಸಾಹಿತ್ಯವೂ ಮುಖ್ಯ.
ಯಾವ ರೀತಿ ಬದುಕಿಗೆ ಉಸಿರು ಮುಖ್ಯನೋ,
ಜ್ಞಾನದಿಂದ ತಂತ್ರಜ್ಞಾನದ ಪ್ರಯಾಣ ಆರಂಭವಾಗಿದೆ. ವಿಜ್ಞಾನ ಸೇರಿದಂತೆ ಎಲ್ಲ ಕ್ಷೇತ್ರಗಳಿಗೂ ಸಾಹಿತ್ಯ ಅಭಿವ್ಯಕ್ತಿಯ ಶಕ್ತಿಯಾಗಿದೆ.
ಆಹಾರ ಮುಖ್ಯನೋ, ನೀರು ಮುಖ್ಯನೋ, ಅಷ್ಟೇ ಮುಖ್ಯ ಸಾಹಿತ್ಯ.
ಬದುಕಿಗೆ ಹತ್ತಿರವಾದ ಸಾಹಿತ್ಯ ಮಾತ್ರ ಜನಪ್ರಿಯತೆ ಪಡೆಯುತ್ತದೆ.
ನಾವು ಅರ್ಥ ಮಾಡ್ಕೊಂಡಿಲ್ಲ ಅಷ್ಟೇ.
ಜನರ ಜೀವನ ಶೈಲಿ ಬದಲಾದಂತೆ ಸಾಹಿತ್ಯವೂ ಬದಲಾಗಬೇಕು ಎಂದು ಅಭಿಪ್ರಾಯಪಟ್ಟರು.
ನೀವು ಚೆನ್ನಾಗಿ ಯೋಚನೆ ಮಾಡಿ, ನಮಗೆ ಅಕ್ಷರವೇ ಇರಲಿಲ್ಲ, ಯಾವುದೇ ರೀತಿಯ ಶಬ್ದಗಳೇ ಇರಲಿಲ್ಲ, ನಾವೇನಾಗ್ತಿದ್ವಿ, ನಮ್ಮ ಬದುಕೇನಾಗ್ತಿತ್ತು?
ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳಿಗೆ ಭಾರತ ರತ್ನ ನೀಡಲು ಎಲ್ಲ ಅರ್ಹತೆಗಳಿವೆ.
ಜ್ಞಾನ, ಜ್ಞಾನದಿಂದ ತಂತ್ರಜ್ಞಾನ, ತಂತ್ರಜ್ಞಾನದಿಂದ ತಂತ್ರಾಂಶ ಜ್ಞಾನ,
ಪ್ರಧಾನಿ narendra modi ಅವರ ಅವಧಿಯಲ್ಲೇ ಸಿದ್ಧಗಂಗಾ ಶ್ರೀಗಳಿಗೆ ಭಾರತ ರತ್ನ ನೀಡುತ್ತಾರೆ ಎಂಬ ವಿಶ್ವಾಸ ತಮಗಿದೆ. ಹಿಂದೆ ಯುಪಿಎ ಸರ್ಕಾರದ ಅವಧಿಯಲ್ಲೂ ಹಲವು ಬಾರಿ ಸಿದ್ಧಗಂಗಾ ಶ್ರೀಗಳಿಗೆ ಭಾರತ ರತ್ನ ನೀಡುವಂತೆ ರಾಜ್ಯ ಸರ್ಕಾರ ಶಿಫಾರಸು ಮಾಡಿತ್ತು ಎಂದು ಹೇಳಿದರು.
ದೊಡ್ಡ ಪ್ರಯಾಣ ಇವತ್ತು ಮನುಕುಲ ಇವತ್ತು ವೇಗದಲ್ಲಿ ಹೋಗ್ತಾ ಇದೆ.
ಕಾಲ, ಕಾಯಕ, ಕಾಸು ಇವು ಮೂರಕ್ಕೆ ತುಂಬಾ ಮಹತ್ವ ಇದೆ.
ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ 2 ದಿನಗಳಿಂದ ನಡೆದ 8 ಗೋಷ್ಠಿಗಳಲ್ಲಿ ಮಂಡಿಸಿದ ವಿಚಾರಗಳು ಜನರನ್ನು ಚಿಂತನೆಗೆ ಅವಕಾಶ ಮಾಡಿವೆ.
ನಮ್ಮ ಹಿರಿಯ ತರಳಬಾಳು ಜಗದ್ಗುರು ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಈ ಮೂರಕ್ಕೆ ಒತ್ತು ಕೊಟ್ಟ ಕಾರಣದಿಂದಾಗಿನೇ ಸಮಾಜವನ್ನ ಅತ್ಯಂತ ಕಡಿಮೆ ಅವಧಿಯಲ್ಲಿ ಬಹಳ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಯಿತು.
ಊಟ ಮತ್ತು ಸಾಹಿತ್ಯ ಎರಡೂ ಗೌಣವಲ್ಲ, ಎರಡನ್ನೂ ಸಮಾನವಾಗಿ ಸ್ವೀಕರಿಸುವ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು ಎಂದು ತಿಳಿಸಿದರು.
ಆ ಕಾಲದಲ್ಲಿ ಸಿರಿಗೆರೆ ಮಠವನ್ನ ದುಗ್ಗಾಣಿ ಮಠ ಅಂತ ಕರೀತಾ ಇದ್ರು. ಅಂಥ ದುಗ್ಗಾಣಿ ಮಠವನ್ನ ದುಡಿಯುವ ಮಠವನ್ನಾಗಿ ಅವರು ಮಾಡಿದ್ದು, ದುಗ್ಗಾಣಿ ಶಿಷ್ಯರನ್ನ ದುಡಿಯುವ ಶಿಷ್ಯರನ್ನಾಗಿ ಮಾಡಿದ್ದು ಆ ಕಾಯಕ, ಕಾಲ ಮತ್ತು ಕಾಸಿನ ಪ್ರಜ್ಞೆಯಿಂದ.
ಇದೇ ವೇಳೆ ನಾಡು ನುಡಿಗೆ ಸೇವೆ ಸಲ್ಲಿಸಿದ ಚಿತ್ರದುರ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಯ ಸಾಧಕರಿಗೆ ಬಸವರಾಜ ಬೊಮ್ಮಾಯಿ ಸಾಹಿತ್ಯ ಸಿರಿ ಪ್ರಶಸ್ತಿ ಹಾಗೂ ಕನ್ನಡ ಸಿರಿ ಪ್ರಶಸ್ತಿ ಪ್ರದಾನ ಮಾಡಿದರು.